ಅವರು ಧರ್ಮದ ವಿಚಾರದ ಬಗ್ಗೆ ಮಾತಾಡುವುದೇ ಹೊರತು ಧರ್ಮ ಧರ್ಮದ ಬಗ್ಗೆ ಅವರು ಮಾಡಿರುವಂತಹ ಕೆಲಸಗಳು ಯಾವುದೂ ಇಲ್ಲ. ನೀವು ಒಂದು ಕಡೆ ನನ್ನನ್ನು ಮತ್ತೆ Padmaraj ಅವರನ್ನು ನಿಲ್ಲಿಸಿ, ಒಂದು ಕಡೆ ಅವರನ್ನು ನಿಲ್ಲಿಸಿ, ನಾವು ಇಲ್ಲಿ ಕೂತವರೆಲ್ಲ ಪ್ರಮುಖರಿದ್ದಾರೆ. ನಾವು ಇಷ್ಟು ಜನ ಧರ್ಮದ ಬಗ್ಗೆ ಮಾಡಿರುವಂತಹ ಕೆಲಸ, ಅವರು ಇಷ್ಟುವರೆಗೆ ಧರ್ಮದ ಬಗ್ಗೆ ಮಾಡಿರುವಂತಹ ಕೆಲಸ ಚರ್ಚೆ ಆಗಲಿ. ನಾನು ಮೊನ್ನೆ ಒಮ್ಮೆ ಕೇಳ್ತಾ ಇದ್ದೇನೆ, ಪಬ್ಲಿಕ್ ಚರ್ಚೆಗೆ ಬನ್ನಿ, ನೀವು ಮಾಡಿರುವಂತಹ ಎಷ್ಟು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದ್ರಿ, ಎಷ್ಟು ದೇವಸ್ಥಾನಗಳ ಮಾಡಿದ್ರಿ, ಎಷ್ಟು ಚರ್ಚ್ಗಳನ್ನು ಮಾಡಿದ್ರಿ, ಎಷ್ಟು ಮಸೀದಿಗಳನ್ನು ಮಾಡಿದ್ರಿ, ನೀವು ಇರುವಾಗ ನೀವು ಧಾರ್ಮಿಕ ಧರ್ಮಕ್ಕೆ ಕೊಟ್ಟಿರುವಂತ ಧಾರ್ಮಿಕ ಚಿಂತನೆಯಲ್ಲಿ ಬಂದಂತ ಅನುದಾನಗಳು ಏನು? ನಾವು ಏಳು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿಯನ್ನು ತಂದಿದ್ದೀವಿ. ಅದು ಇದು ಬಿಟ್ಟು ಒಟ್ಟು ನಾಲ್ಕೂವರೆ ಕೋಟಿ ರೂಪಾಯಿ, ಎರಡು ಕೋಟಿ ಸಪರೇಟ್ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಧರ್ಮಕ್ಕಾಗಿ ನಾಲ್ಕೂವರೆ ಕೋಟಿ ರೂಪಾಯಿಯನ್ನು ಎಂಟು ತಿಂಗಳಲ್ಲಿ ತಂದಿದೆ. ನೋಡಿ, ಇವರು ಟೋಟಲ್ ತಂದಿರುವಂತಹ ವಿಚಾರಗಳಿಗೆ ಹೇಳಿ, ಟೋಟಲ್ ಇವರು ಬ್ರಹ್ಮಕಲಶ ಮಾಡಿದ, ಜೀರ್ಣೋದ್ಧಾರ ಮಾಡಿದ, ದುಡ್ಡು ಕೊಟ್ಟು ಮಾಡಿರುವಂತದ್ದು ಹೇಳಿ, ಇವರ ಕಾಂಟ್ರಿಬ್ಯೂಷನ್ ಟು the ಇದಕ್ಕೆ ರಿಲಿಜನ್ ಏನಂತ ಹೇಳಿ ಅವರು. ನಾವು ಹೇಳ್ತೀವಲ್ಲ, ನಾವು ಹೇಳ್ತೀವಿ ಧರ್ಮ ಅಂದ್ರೆ ಏನು, ಧರ್ಮಕ್ಕೆ ಇವರು ಕೊಟ್ಟಿರುವಂತಹ ಕಾಂಟ್ರಿಬ್ಯೂಷನ್, ಬಡವರಿಗೆ ಕೊಟ್ಟಿರುವಂತ, ಆ ಧರ್ಮದಲ್ಲಿರುವಂತ ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಿದ್ರೆ ಧರ್ಮ. ಎಷ್ಟು ಮಾಡಿದ್ದಾರೆ, ಎಷ್ಟು ಜನರಿಗೆ ಪಾಪದವರಿಗೆ ನಿರ್ಗತಿಗರಿಗೆ ಮನೆ ಕಟ್ಟಿಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ನಿರ್ಗತಿಗರಿಗೆ ಇವರು ಆಸರೆಯನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟು ಬರೀ ಭಾಷಣ ಮಾಡಿದ ಕೂಡಲೇ ಧರ್ಮ ಆಗೋದಿಲ್ಲ. ಧರ್ಮ ಯಾವಾಗ ಆಗ್ತದೆ ಅಂದ್ರೆ ಆ ಧರ್ಮದ ಬಗ್ಗೆ ಚಿಂತನೆ ಮಾಡಿ ಅದರ ಮುಖಾಂತರ ಕೆಲಸ ಮಾಡಿದ್ರೆ ಮಾತ್ರ ಅದು ಧರ್ಮ. ಕಷ್ಟದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರು ಒರೆಸುವುದೇ ನಿಜವಾದ ಧರ್ಮ. ನೋಡಿ, ಇವರಿಗೆ ಒಂದು ಆ ಧರ್ಮದಲ್ಲಿದ್ದವರು ಒಂದು ನೂರು ಜನರಿಗೆ ಮನೆ ಮಾಡಿ ಕಟ್ಟಿದಾರ? ಅಲ್ಲ, ಅವರು ಆಸ್ಪತ್ರೆಯಲ್ಲಿರುವ ಬಿಲ್ಲನ್ನು ಭರಿಸಿದಾರ? ಅಲ್ಲ, ಅವರು ಎಲ್ಲಾದ್ರೂ ಕಷ್ಟದಲ್ಲಿದ್ದಾರೋ ಅವರಿಗೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡಿದಾರಾ? ಹೇಳಿ, ನಾವೆಷ್ಟು ಮಾಡಿದ್ದೇವೆ? ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ. ಯಾವುದಕ್ಕೊಂದು ಲಿಮಿಟೇಷನ್ ಇದೆ, ಅದಕ್ಕೊಂದು ಚಕ್ರ ಅಂತ ಹೇಳ್ತಾರೆ. ಅದರಿಂದ ಈಗ ಅವರಿಗೂ ಕೂಡ ಈ ನಿಟ್ಟಿನಲ್ಲಿ ಹೋದ್ರೆ ಇದಕ್ಕೆ ಭವಿಷ್ಯ ಇಲ್ಲ ಅಂತ ಗೊತ್ತಾಗಿದೆ. ಅದಕ್ಕೆ ಡೂಪ್ಲಿಕೇಟ್ hindutva ಯಾರು ಮಾಡ್ತಾರೆ, ಅವ್ರಿಗೆಲ್ಲ ಗೇಟ್ ಪಾಸ್ ಕೊಡುವಂತ ಕೆಲಸವನ್ನು ಅವರು ಮಾಡಿದ್ದಾರೆ, ಶುರು ಮಾಡಿದ್ದಾರೆ. ಡೂಪ್ಲಿಕೇಟ್ hindutva ಅಂತ ಇದೆಲ್ಲ, ಇದಕ್ಕೆ ಗೇಟ್ ಪಾಸ್ ಕೊಡುವಂತ ಕೆಲಸಗಳು ಆಗ್ತಾ ಇದೆ. ಅದನ್ನ ನಾನು ಉಲ್ಲೇಖ ಮಾಡುವುದಿಲ್ಲ. ಒಂದಷ್ಟು ಜನರಿಗೆ ಸೀಟು ವಂಚಿತರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಚೀನಾ ನಮ್ಮ ಎದುರುಗಡೆ ಕೆಲಸ ಮಾಡ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಮೊನ್ನೆ ಒಬ್ಬರು ಬಿಜೆಪಿಯ ನಾಯಕರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಇರುವಾಗ ಶ್ರೀಲಂಕಕ್ಕೆ ನಮ್ಮ ದೇಶದ ಒಂದು ಭಾಗವನ್ನು ಕೊಟ್ಟಿದೆ ಅಂತ. ಇನ್ನೂರ ಐವತ್ತು ಎಕರೆ ಇರುವಂತ ಒಂದು ಐಲ್ಯಾಂಡ್, ಅದು ಶ್ರೀಲಂಕಾದ ಭಾಗ ಪರವಾಗಿ ಇತ್ತು, ಅದನ್ನು ಕಾಂಗ್ರೆಸ್ ಸರ್ಕಾರ ಇರುವಾಗ ಕೊಟ್ಟಿದೆ.
ಮೊನ್ನೆ ಮೊನ್ನೆ ಚೈನಾದವರಿಗೆ ಎಷ್ಟು ಜಾಗವನ್ನು ಕೊಟ್ಟಿವಿ ನಾವು? ಎಷ್ಟು ಜಾಗವನ್ನು ಕೊಟ್ಟಿವಿ? ಎರಡು ಸಾವಿರದ ಐನೂರ ಅರವತ್ತು ಕಿಲೋಮೀಟರ್ ಜಾಗವನ್ನು ನಾವು ಕೊಟ್ಟಿವಿ ಲಡಖಲ್ಲಿ, ಕೊಡ್ಲಿಲ್ವಾ? ಅತಿಕ್ರಮಣ ಮಾಡಿದ ಜಾಗವನ್ನು ನಾವು ಚೈನಾಕ್ಕೆ ಬಿಟ್ಟು ಕೊಟ್ಟಿದ್ದೀವಿ. ಚೈನಾ ಚೈನಾ ನಮ್ಮ ಶ್ರೀಲಂಕಾದ ಹತೋಟಿಗೆ ತಗೊಂಡಿದೆ. ಅರುಣಾಚಲ ಪ್ರದೇಶದ ಮೂವತ್ತು ನಗರಗಳಿಗೆ ಚೈನಾದವರು ನಮ್ಮ ಹೆಸರು ಇಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದು ಯಾಕೆ ಭಾರತದ ಮೇಲೆ ಕಣ್ಣಿಟ್ಟಿರಲು ಮಾಡ್ತಾ ಇದ್ದಾರೆ? ಭಾರತದಲ್ಲಿ ಯಾವಾಗ ಧರ್ಮ ಧರ್ಮಗಳ ಬಗ್ಗೆ ಜನರನ್ನು ಹೊಡಿಲಿಕ್ಕೆ ನೋಡ್ತಾ ಇದ್ದಾರೆ. ದೇಶದ ಒಳಗೆ ಹೊಡೆದ್ರೆ ಅತಿಕ್ರಮಣ ಮಾಡ್ಲಿಕ್ಕೆ ಇಲ್ಲಾಂದ್ರೆ ಅಟ್ಯಾಕ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಇದೆಲ್ಲ ಇದು ಹಿಂದುಗಡೆಯಿಂದ ಬೇರೆ ದೇಶದವರು ಮಾಡುವ ಕುತಂತ್ರ. ನಮ್ಮ ದೇಶ ನಾವು ಈಗ ಆಲೋಚನೆ ಮಾಡಬೇಕು. ನಾವು ಒಗ್ಗಟ್ಟಿದ್ರೆ ಮಾತ್ರ ಇದನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಒಗ್ಗಟ್ಟಿಲ್ಲದ್ರೆ ಖಂಡಿತ ಇದು ಎದುರಿಸಲಿಕ್ಕೆ ಭಾರಿ ಕಷ್ಟ ಇದೆ. ನಮ್ಮ ದೇಶದಲ್ಲಿ ಒಂದೇ ಎಲ್ಲಾ ಜಾತಿ ಧರ್ಮದವರು ಒಂದೇ ರೀತಿ ಬದುಕಿದ್ರೆ ಮಾತ್ರ ಇನ್ನೊಂದು ದೇಶವನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಅರ್ಥ ಅರ್ಥ ಮಾಡಿಕೊಳ್ಳುವಂತ ಅವಶ್ಯಕತೆ ಇದೆ. ನಮ್ಮ ಮುಂದಿನ ಪೀಳಿಗೆ ಯಾವ ರೀತಿ ಆಗ್ಬೋದು, ಯಾವ ರೀತಿ ನಡಿಬೋದು.